ನಮಸ್ಕಾರ ರೈತ ಬಂದವ್ರೆ. ಈಗ ನಾವು ದೇವ್ರನಾವದಗಿ ಗ್ರಾಮ, ಆಲ್ಮೇಲ್ ತಾಲೂಕು, ವಿಜಯಪುರ ಜಿಲ್ಲೆ, ಈ ಮಹಾಂತ್ ಪೂಜಾರಿ ಅನ್ನೋರ ತೋಟಕ್ಕೆ ಬಂದೀವಿ. ಇದು ಸುಮಾರು ಒಂದು 3 ತಿಂಗಳ ಒಳಗಡೆ ಇದ್ದಿರ್ಬೋದು ಇದು ಬಾಳೆ ಹಚ್ಚಿ. ಇದು ಜವಾರಿ ಬಾಳೆ. ಇದ್ರ ಮರಿ ಎಲ್ಲ ಏನು ಮಾಡಿದರು, ನರ್ಸರಿಯಲ್ಲಿ ಕೇಳಿದ್ರೆ ಮರಿ ಸಿಕ್ಕಿಲ್ಲ ಇವರಿಗೆ. ಮರಿ ಸಿಕ್ಕಿಲ್ಲ ಅಂದ್ರೆ ಅವ್ರದ್ದು ಒಂದು ಹಳೆ ಪಡ ಇತ್ತು ಅದು ಹಿಂದೆ ಮನೆ ಇದೆ ಅವ್ರ ತೋಟದಲ್ಲಿ. ಆ ಹಳೆ ಪಡದಲ್ಲಿಯೇ ಅಗಿಯನ್ನು ಶಿಫಾರಸು ಮಾಡಿಕೊಂಡು ಅವನ್ನು ತಂದು ಇಲ್ಲಿ ನಾಟಿ ಮಾಡಿದಾರೆ. ಯಾಕಂದ್ರೆ ಇದು ಕೊಟ್ಟಿದ್ದು ಉಳ್ಳಾಗಡ್ಡಿ ಹಚ್ಚೋಕ್ಕಿಂತ ಮೊದಲೇ ಬಾಳೆಯನ್ನು ನಾಟಿ ಮಾಡಿಕೊಂಡು ಆನಂತರ ಇದರಲ್ಲಿ ಟ್ಯಾಕ್ಟ್ರಲ್ಲೇ ಇದರಲ್ಲಿ ಉಳ್ಳಾಗಡ್ಡಿ ಬಿತ್ತನೆ ಆಗಿದೆ. ಬಿತ್ತನೆ ಮಾಡುವಾಗ ಮಾತ್ರ 2 ಚೀಲ ಬೂಮ, ಒಂದು ಬೂಸ್ಟ್ರ, ಗ್ರೋಯಚ್ 98 ಹಾಕ್ಕೊಂಡು ಬಿತ್ತನೆ ಮಾಡ್ಯಾರ. ಇದು ನೋಡಿ ಹೇಗದೆ ಬಾಳೆ. ಅವರೆಲ್ಲ
ಆಲ್ಮೇಲೆ ನಾ ಬಂದಿರ ಅಲ್ಲೇ ಇರಿ, ಕೆಲಸ ಇತ್ತು ಆಲ್ಮೇಲ್ದಾಗ.
ಬಾಳೆ ಬಾಳೆ ಹೆಂಗದಂದರೆ ಯಾವುದೂ ರಾಸಾಯನಿಕ ಗೊಬ್ಬರನೇ ಇಲ್ಲ ಇದಕ್ಕೆ. ಒಂದು 2 ಸಲ ಮಲ್ಟಿಪ್ಲೇಯರ್ ಬಿಟ್ಟಾರ, 2 ಚೀಲ ಬೂಮ, ಬೂಸ್ಟ್ರ. ಆನಂತರ ಏನು ಕೊಟ್ಟದ ಅಂದ್ರೆ ಇದಕ್ಕೆ ಟೈಕೋಡರ್ಮ ಸೋಡಾಮೋನಾಸ ಇದಕ್ಕೆ KSB, PHB, bacillus ಇವು ಅಷ್ಟು ಒಂದು ಸಲ ಡಿಂಚಿಂಗ್ ಮಾಡ್ಯದ ಇದಕ್ಕೆ. ಮಾಡಿ ಹೆಂಗದಂದ್ರೆ ಬಾಳೆ ಒಟ್ಟೆ ಸರ್ಕಾರಿ ಗೊಬ್ಬರನೇ ಇಲ್ಲ ಇದಕ್ಕೆ. ಒಂದು ಸ್ವಲ್ಪ ಏನಾದರೂ ಹಾಕ್ಕೊಂಡಿದ್ರೆ ಅದುವರೆಗೆ ಹೆಂಗದ ನೋಡಿ, ಎವರ್ ಗ್ರೀನ್ ಪೂರಾನೇ ನೋಡಿರಿ. ಇದೆ ಅದೇ ಬಾಜುದಾಗ ಹೆಂಗದ ಕಬ್ಬಿದೆ. ಈ ಕಬ್ಬು ಸಹ 6-7 ತಿಂಗಳು ಕಬ್ಬು ಅದ. ಈ ಕಬ್ಬು ಸಹ ಹೆಂಗದಂದ್ರೆ ಖುಷಿ ಖುಷಿ ಅವರು ಸ್ವಲ್ಪ ಫೋನ್ ಹಚ್ಚಿದ್ರೆ ಬಂದು ಹೋಗ್ರಲ್ಲ ಅನ್ನೋ ಮಟ್ಟಿಗೆ ಆ ರೈತರು ಆ ಥರ ನಮ್ಮನ್ನು ಲೆಕ್ಕಕ್ಕೆ ತೊಗೊಂಡಾರೆ. ನೋಡಿರಿ ಒಂದು ಜರ ಎಲ್ಲ ಕಬ್ಬುಗಳು ಬಿದ್ದಾವ, ಮರಿಗಳ ಸಂಖ್ಯೆನೂ ಹಾಗೆ ಅದ. ಈ ಬಾಳೆ ಒಳಗೆ ಈರುಳ್ಳಿ ಇದೆ. ಈರುಳ್ಳಿ ಯಾಕಂದ್ರೆ ಇದು ಬಾಳೆ ಒಳಗೆ ಇರೋದ್ರಿಂದ ನೆರಳು ಬೀಳ್ತದೆ. ಯಾವುದೇ ನಾವು ಕೆಮಿಕಲ್ ಸ್ಪ್ರೇ ತೊಗೊಂಡ್ರೆ ಇದು ನೆರಳಿನಿಂದ ರೋಗ ಕ್ಯೂರ್ ಜಲ್ದಿ ಆಗಲ್ಲ. ಎಷ್ಟು ಬರ್ತದೆ ಅಷ್ಟು ಈ ಈರುಳ್ಳಿ ತೊಗೋಬೇಕು. ಆನಂತರ ಈ ಈರುಳ್ಳಿಯಿಂದ ಇದು ಬಾಳೆಗಂತೂ 100ಕ್ಕೆ 200ರಷ್ಟು ಲಾಭನೇ ಅದ. ನೋಡಿ ಸಂಪೂರ್ಣ ಮಹಾಂತ್ ಪೂಜಾರಿಯವರ ಈ ಬಾಳೆ ತೋಟ ಇದು ದೇವ್ರನಾಥಗಿ ಗ್ರಾಮದ್ದು. ನಾನು ನೀವೇನಾದರೂ ಬಾಳೆ ನಾಟಿ ಮಾಡ್ಬೇಕಂದ್ರೆ ಈ ಈರುಳ್ಳಿ ಹಾಕ್ಕೊಂಡು ಬಾಳೆ ನಾಟಿ ಮಾಡಿದ್ರೆ 100ಕ್ಕೆ 100ರಷ್ಟು ರಿಸಲ್ಟ್ ಬರ್ತದೆ. ಯಾರೇ ರೈತರು ಬಾಂಧವರು ನೀವು ಬಾಳೆ ನಾಟಿ ಮಾಡ್ಬೇಕಾದ್ರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಅದ 8310731424. ಕಬ್ಬು ನಾಟಿ ಮಾಡೋರಿದ್ರೂ ಫೋನ್ ಮಾಡಿ.
ಇದೇ ನಂಬರಿಗೆ ಕಾಲ್ ಮಾಡಿ. ಹೇಗಿದೆ ಈ ಪೂರನೇ ಎಲ್ಲನೂ ರಾಸಾಯನಿಕ ಮುಕ್ತ ಬೆಳೆ ಅದಾವ. ಇಲ್ಲಿ ಎರಡು ಅದಾವ, ಒಂದು ಕಬ್ಬಿನ ತೋಟ ಅದ, ಒಂದು ಬಾಳೆ ಅದ. ಆನಂತರ ಮತ್ತು ಇದು ಟೋಟಲ್ 10 ಎಕರೆ ಇರೋದ್ರಿಂದ 150 ನಿಂಬೆ ಗಿಡ ಹಿಂದ್ಗಡೆ ಅದಾವ. ಹಳೆ ಪ್ಲಾಟು ಅದ್ರ ಬಾಜುನೇ ಅದಾವ ಬಾಳೆದು. ಅದಕ್ಕೆ ನನ್ನ ಇಷ್ಟು.